R C B I P L cup ಗೆಲ್ಲಬೇಕು ಅನ್ನುವಂಥದ್ದು ಬಹು ವರ್ಷದ ಕನ್ನಡಿಗರ ದೊಡ್ಡ ಕನಸಾಗಿರ್ತಕ್ಕಂತಹದ್ದು. ಈಗಾಗಲೇ ಆರ್ ಸಿ ಬಿ ಉತ್ತಮವಾದಂತಹ ಆಟವನ್ನು ಆಡಿಕೊಂಡು ಈಗಾಗಲೇ ಫೈನಲ್ ಪ್ರವೇಶವನ್ನು ಮಾಡಿದೆ. ನಾಳೆ ಆರ್ ಸಿ ಬಿ ಫೈನಲ್ ಪಂದ್ಯವನ್ನು ಕೂಡ ಆಡ್ತಾ ಇದೆ. ಈಗಾಗಲೇ ಕರ್ನಾಟಕದಾದ್ಯಂತ ವಿವಿಧ ರೀತಿಯಲ್ಲಿ ವಿಶೇಷವಾಗಿ ಶುಭಾಶಯಗಳನ್ನು ನಾಡಿನಾದ್ಯಂತ ಆರ್ ಸಿ ಬಿ ತಂಡಕ್ಕೆ ಕೋರ್ತಾ ಇದ್ದಾರೆ. ಮೈಸೂರಿನಲ್ಲೂ ಕೂಡ ಒಂದು ತಂಡ ಒಂದು ವಿಶೇಷವಾದಂತಹ ಹರಕೆ, ಒಂದು ರೀತಿ ಹರಕೆಯನ್ನೇ ಮಾಡಿಕೊಂಡಿದೆ ಅಂತಲೇ ಹೇಳ್ಬೋದು. ಆರ್ ಸಿ ಬಿ ಏನಾದರೂ ಫೈನಲ್ನಲ್ಲಿ ವಿಜಯಶಾಲಿ ಆದರೆ ಒಂದು ಈ ಮೈಸೂರಿನಲ್ಲಿರ್ತಕ್ಕಂಥ ಎಲ್ಲ ಇಂದಿರಾ ಕ್ಯಾಂಟೀನಲ್ಲೂ ಕೂಡ ಬಡ ಜನರಿಗೆ ಹೋಳಿಗೆ ಊಟವನ್ನು ಹಾಕಿಸ್ತೇನೆ ಅನ್ನುವಂತಹದ್ದು ಒಂದು ಸಂಕಲ್ಪವನ್ನು ಕೂಡ ಮಾಡ್ಕೊಂಡಿರ್ತಕ್ಕಂಥದ್ದು. ಇವತ್ತು ಒಂದು ಸಾಂಕೇತಿಕವಾಗಿ ಒಂದಷ್ಟು ಜನರಿಗೆ ಹೋಳಿಗೆ ಊಟವನ್ನು ಬಡಿಸೋದ್ರ ಮೂಲಕ ಇದಕ್ಕೆ ಒಂದು ಸಂಕಲ್ಪವನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಅವರೇ ನನ್ನೊಟ್ಟಿಗಿದ್ದಾರೆ, ಮಾತಾಡಿಸ್ತೀನಿ. ಸರ್ ಹೇಳಿ sir, R C B final ತಲುಪಿದೆ, ನಿಮ್ಮ ಸಂಕಲ್ಪ ಏನು?
ಆರ್ ಸಿ ಬಿ ಹದಿನೆಂಟು ವರ್ಷದ ಕನಸು ನನಸಾಗೋದಕ್ಕೆ ಇನ್ನು ಇಪ್ಪತ್ನಾಲ್ಕು ಗಂಟೆ ಟೈಮ್ ಇದೆ. ಇವತ್ತು ಏನು ಆರ್ ಸಿ ಬಿ ಗೆಲ್ಲಿ ಅಂತೇಳಿ ಚಾಮುಂಡೇಶ್ವರಿಗೆ ಪೂಜೆ ಸಲ್ಲಿಸಿ, ಗಣಪತಿ ದೇವಸ್ಥಾನಕ್ಕೆ ಪೂಜೆ ಸಲ್ಲಿಸಿ, ಮೈಸೂರಿನಲ್ಲಿ ಇಂದಿರಾ ಕ್ಯಾಂಟೀನ್ ಗನ್ ಹೌಸ್ ಹತ್ರ ಇರುವ ಇಂದಿರಾ ಕ್ಯಾಂಟೀನಲ್ಲಿ ಉಚಿತವಾಗಿ ಹೋಳಿಗೆ ಊಟವನ್ನು ವಿತರಣೆ ಮಾಡಿದ್ದೀವಿ ಈಗ ಸಾಮೂಹಿಕವಾಗಿ. ನಾಳೆ ಆರ್ ಸಿ ಬಿ ಅವರು ಗೆದ್ದ ತಕ್ಷಣವೇ ಮೈಸೂರಿನ ಹದಿನಾರು ಇಂದಿರಾ ಕ್ಯಾಂಟೀನಲ್ಲಿ ಉಚಿತ ಹೋಳಿಗೆ ಊಟ ವಿತರಣೆ ಮಾಡೋಣ ಅಂತ ಎಲ್ಲ ನಮ್ಮ ಸ್ನೇಹಿತರುಗಳೆಲ್ಲ ಸೇರಿ ತೀರ್ಮಾನ ಮಾಡಿ ನಾಳಿದ್ದ ನಾಲ್ಕನೇ ತಾರೀಕು ಹೋಳಿಗೆ ವಿತರಣೆ ಮಾಡೋಣ ಅಂತೆಲ್ಲ ಅಂದ್ಕೊಂಡಿದ್ದೀವಿ. ಆರ್ ಸಿ ಬಿ ಗೆದ್ದು ತಾಳ್ಮೆಯಿಂದ ಆಟ ಆಡಿ ಆರ್ ಸಿ ಬಿ ಗೆದ್ದು ಕನ್ನಡಿಗರ ಕನಸನ್ನ ನನಸು ಮಾಡಬೇಕು ಅಂತೇಳಿ ಅವ್ರಿಗೆ ಶುಭ ಹಾರೈಸ್ತೀನಿ.
ಸರ್, ಕಳೆದ ಹದಿನೆಂಟು ವರ್ಷದಿಂದ ಸರ್ ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ, ಈ ಸಲ ಕಪ್ ನಮ್ಮದೇ ಅನ್ನುವಂತಹ ಘೋಷವಾಕ್ಯದಿಂದನೇ ಟೂರ್ನಮೆಂಟನ್ನು ಪ್ರಾರಂಭಿಸ್ತೀವಿ. ಆ ನಂತರದಲ್ಲಿ ಏನೋ ಒಂದು ಸಣ್ಣ ಮಿಸ್ಟೇಕ್ ಆಗಿ ಆರ್ ಸಿ ಬಿ ಕಪ್ ಗೆಲ್ಲೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಈ ವರ್ಷ ಈ ಈಗಿನ ತಂಡವನ್ನು ನೋಡಿದ್ರೆ ಕಪ್ ಗೆಲ್ಲುವ ವಿಶ್ವಾಸ ನಿಮ್ಗೆ ಎಷ್ಟಿದೆ ಸರ್? ಈಗ
ಇವತ್ತು ಕೊಹ್ಲಿಯವರ ಕ್ರಮ ಸಂಖ್ಯೆ ಹದಿನೆಂಟು. ಹದಿನೆಂಟು ವರ್ಷದಿಂದ ಸ ಪ್ರಯ ಪ್ರಯತ್ನ. ನಾಳೆ ಅವ್ರ ಕ್ರಮ ಸಂಖ್ಯೆನೂ ಹದಿನೆಂಟಾಗಿದೆ. ಟೋಟಲ್ ಎಂಟು ಒಂದು ಒಂಬತ್ತಾಗುತ್ತೆ. ಒಂಬತ್ತು ಅಂತ ಬಂದರೆ ಕ್ರಮ ಸಂಖ್ಯೆ ಅದು ಗೆದ್ದೇ ಗೆಲ್ತೀವಿ. ಇವ ನಾಳೆ ನೀವು ಬಂದು ನನ್ನೇ ಕೇಳ್ತೀರಿ ಏನು ಹಿಂಗೆ ಹೇಳಿದ್ರಲ್ಲ ಅಂತ, ಗೆದ್ದೇ ಗೆಲ್ತಾರೆ. ಈ ಸಲ ಆರ್ ಸಿ ಬಿ ಕಪ್ ನಮ್ಮದೇ.
ಸರ್, ಯಾರು ಸರ್ ನಿಮ್ಮ ಫೇವ್ರೇಟ್ ಪ್ಲೇಯರ್ ಈಗ ಆರ್ ಸಿ ಬಿನಲ್ಲಿ?
ಕೊಹ್ಲಿ ಕೊಹ್ಲಿ ಈಗ ನಮಗೆ ಎಲ್ಲರೂ ನಮ್ಮ ಎಲ್ಲರೂ ತಂಡದಲ್ಲಿ ಎಲ್ಲ ಆಟಗಾರರು ನಮ್ಮ ನಮ್ಮಿದೆ. ಅದರಿಂದ ಕೊಹ್ಲಿ ಕ್ಯಾಪ್ಟನ್ ಆಗಿದ್ದಾರೆ. ವಿರಾಟ್ ವಿರಾಟ್ ಕೊಹ್ಲಿ ಅವರು ಕ್ಯಾಪ್ಟನ್ ಆಗಿದ್ದಾರೆ, ಅವರೇ ಗೆಲ್ಲಿ ಅಂತ. ಹಾಂ.
ಸರ್ ಹೇಳಿ ಸರ್, ಆರ್ ಸಿ ಬಿ ಫೈನಲ್ಗೆ ತಲುಪಿದೆ, ಒಂದಷ್ಟು ಸಂಕಲ್ಪಗಳನ್ನು ಮಾಡ್ಕೊಂಡಿದ್ದೀರಿ, ಏನು ಹೇಳಿ?
ಸರ್, ಮೊದಲನೇದಾಗಿ ನಾನು ಶ ಹೇಳೋದಕ್ಕೆ ಏನು ಬಯಸೋದು ಅಂದರೆ, ಈ ಬಾರಿ ಕಪ್ ನಮ್ಮದೇನೆ. ಇದು ಬರೀ ಆರ್ ಸಿ ಬಿ ಫ್ಯಾನ್ ಆಗಿ ಹೇಳ್ತಲ್ಲ ನಾನು, ಇದು ಪ್ರತಿಯೊಬ್ಬರು ಕನ್ನ ಪ್ರತಿಯೊಬ್ಬ ಕನ್ನಡಿಗರನ ಕನ್ನ ಕನ್ನಡಿಗನ ಆಸೆ. ಸೊ ಅದರಂತೆ ಇವತ್ತು ನಮ್ಮ ಕೆ ಆರ್ ಬ್ಯಾಂಕ್ ಅಧ್ಯಕ್ಷರು ಸಾಂಕೇತಿಕವಾಗಿ ಶುಭ ಹಾರೈಸ್ತಾ ಇಂದಿರಾ ಕ್ಯಾಂಟೀನಲ್ಲಿ ಹೋಳಿಗೆ ಊಟ ವಿತರಿಸುವ ಮೂಲಕ ಶುಭ ಕೋರಿದ್ದಾರೆ. ನಾಳೆ ಇದೇ ಇದೇ ರೀತಿ ಏನಾರು ಈ ಬಾರಿ ಆರ್ ಸಿ ಬಿ ಕಪ್ ಏನಾರು ಗೆದ್ದರೆ ಮೈಸೂರಲ್ಲಿ ಎಲ್ಲ ಮೈಸೂರಲ್ಲಿರೋ ಎಲ್ಲ ಇಂದಿರಾ ಕ್ಯಾಂಟೀನಲ್ಲೂ ಹೋಳ್ಗೆ ಹೋಳಿಗೆ ಊಟ ಹಾಕಿಸ್ತೀವಿ ಅಂತ ಅವ್ರು ಏನು ಅಂದ್ಕೊಂಡಿದ್ದಾರೆ ಅದು ಖಂಡಿತ ನೆರವೇರುತ್ತೆ. ಅದೇ ರೀತಿ ನಂದೊಂದು ಮನವಿ ಏನಂದರೆ, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಆರ್ ಸಿ ಬಿ ಕಪ್ ಗೆದ್ದರೆ ರಾಜ್ಯಾದ್ಯಂತ ಎಲ್ಲ ಇಂದಿರಾ ಕ್ಯಾಂಟೀನ್ಗಳಲ್ಲೂ ಹೋಳಿಗೆ ಊಟ ಹಾಕಿಸ್ಬೇಕು ಅಂತ ನಂದೊಂದು ಮನವಿ.
ಎಸ್, ಇದಿಷ್ಟು ಆರ್ ಸಿ ಬಿ ಅಭಿಮಾನಿಗಳ ಮಾತಾಗಿರ್ತಕ್ಕಂತಹದ್ದು. ಕೇವಲ ಮೈಸೂರಿನ ಆರ್ ಸಿ ಬಿ ಗೆದ್ದರೆ ಮೈಸೂರಿನ ಹದಿನಾರು ಇಂದಿರಾ ಕ್ಯಾಂಟೀನ್ಗಳಲ್ಲಿ ಹೋಳಿಗೆ ಊಟವನ್ನು ಹಾಕೋದ್ರ ಬದಲಿಗೆ ಸಿ ಎಮ್ಗೂ ಕೂಡ ಒಂದು ವಿಶೇಷವಾದಂಥ ಮನವಿ ಮಾಡ್ಕೊಂಡಿರ್ತಕ್ಕಂತಹದ್ದು. ರಾಜ್ಯದ ಎಲ್ಲ ಇಂದಿರಾ ಕ್ಯಾಂಟೀನ್ಗಳಲ್ಲೂ ಕೂಡ ಆರ್ ಸಿ ಬಿ ಗೆಲುವಿನ ಒಂದು ಸಲುವಾಗಿ ಆ, ಆ ಹೋಳಿಗೆ ಊಟವನ್ನು ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಿ ಎಮ್ಗೂ ಕೂಡ ಮನವಿಯನ್ನು ಮಾಡ್ಕೊಂಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸೂರಜ್ ಜೊತೆ ಸಂದೀಪ್ ಕುಮಾರ್, Ashwaveega News, Mysuru.